ಧ್ಯಾನ ಸರಿಯಾದ ರೀತಿಯಲ್ಲಿ ಧ್ಯಾನವನ್ನು ಕಲಿತು ಅಭ್ಯಾಸ ಮಾಡಿದರೆ ಖಂಡಿತ 100ಕ್ಕೆ 100 ನಮಗಿರ್ತಕ್ಕಂಥ ಎಲ್ಲ ಅನಾರೋಗ್ಯಗಳನ್ನು ಗುಣ ಮಾಡ್ಕೋಬೋದು. ಮತ್ತು ನಮ್ಮ ಅಂತರಂಗದ ಫಲಾಪೇಕ್ಷೆ ಬೇಡಿಕೆಗಳು ಏನಿದೆ ಅದೆಲ್ಲವನ್ನೂ ನಾವು ನಿಜವಾಗಿ ಧ್ಯಾನ ಮಾಡಿದರೆ, ಆ ಧ್ಯಾನದ ಪದ್ಧತಿಯನ್ನು ತಿಳ್ಕೊಂಡ್ರೆ ಆ ಎಲ್ಲ ಅಪೇಕ್ಷೆಗಳನ್ನು ನಾವು ನೆರವೇರಿಸಿಕೊಳ್ಬೋದು. ಕಲ್ತ್ಕೋಬೇಕು. ಈಗ ಮಗುವಿಗೆ ಆ ಆನಪ ಆನಪ, ಅಮ್ಮ ಅಮ್ಮ, ಅಪ್ಪ ಅಪ್ಪ, ಆ ಮಗು ಅಮ್ಮ ಅಪ್ಪ ಕಲಿಯೋಕೆ ಎಷ್ಟು ಸಮಯ ತಗೋತದೆ? ತಗೋತದೋ ಇಲ್ಲ? ತಗೋತದೋ ಇಲ್ಲ? ಅಮ್ಮ ಅನ್ನೋಕ್ಕೆ. ಅದು ಅಮ್ಮ ಅಂದಾಗ, ಅಪ್ಪ ಅಂದಾಗ, ಓಹೋ ನನ್ನ ಮಗ ಅಮ್ಮ ಅಂದ್ಬಿಡ್ತು, ಎಷ್ಟು ಸಂತೋಷ ಅಲ್ಲ ನಮಗೆ, ಎಷ್ಟು ಹಿಗ್ಗಲ್ಲ. ಆ ಅಮ್ಮ ಅನ್ನಿಸ್ಬೇಕಾದ್ರೆ ಆ ತಾಯಿ ಆ ಮಗುಗೆ 1,000 ಸಲ ಹೇಳ್ಕೊಟ್ಟಿರ್ತಾರೆ. ಅಪ್ಪ ಅನ್ನಿಸ್ಬೇಕಾದ್ರೆ ಮಗು 1,000 ಲಕ್ಷ ಸಲ ಹೇಳ್ಕೊಟ್ಟಿರ್ತಾರೆ. ಅಷ್ಟು ಹೇಳ್ಕೊಟ್ರೆ ಬರೋದು, ಇಲ್ಲದೆ ಬರಲ್ಲ. ಇನ್ನು ಈಗ ಈ ಶಾಲೆಯಲ್ಲಿ ಕೋರ್ಸು ಏನೇನೋ 108 ಬಂದವು, 2 ವರ್ಷ ಆಗ್ತಿದ್ದಂಗೆ ಮಾಂಟೆಸರಿ ಕೋರ್ಸ್. ಯಾಕೆ ಮನೇಲಿ ಗಲಾಟೆ ಮಾಡ್ತದೆ, ಅಲ್ಲೋಗಿ ಕೂತಿರಲಿ ಆಮೇಲೆ ಬರಲಿ. ಒಂದು ಮಗು ಅ ಆ ಇ ಕಲಿಯೋಕ್ಕೆ, 1 2 3 ಕಲಿಯೋಕ್ಕೆ, ABCD ಕಲಿಯೋಕ್ಕೆ ಎಷ್ಟು ಸಮಯ ತಗೋತದೆ? ತಗೋತದೋ ಇಲ್ಲ? ಮತ್ತು ಧ್ಯಾನ ನಂಗೆ ಕಲ್ತಿದ್ದೀರ ನೀವು ಯಾರು? ಯಾರೂ ಕಲ್ತಿಲ್ಲ. ಧ್ಯಾನ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದಲ್ಲ ಸ್ವಾಮೀಜಿ, ಕೂತ್ಕೊಂಡ್ಬಿಡ್ತೀವಿ. ಏನು ಕೂತ್ಕೊಳ್ಳೋದು? ಹರಿದಾಡ್ತಿರ್ತದೆ ಮನಸ್ಸು. ಆಡುತ್ತಾಡುತ್ತ ಬಂದ ಕೋಡಗ ಜಪವ ಮಾಡುವ ತಪಸ್ಸೆ ನುಂಗಿತ್ತಲ್ಲ, ಬೇಡ ಬೇಡ ಎಂದಿತ್ತು ಮುಂದಣ ಕೇರಿಯ ಮಲ ಬಂದು, ಮುಂದಣ ಮಲನ ಹಿಂದಣ ಕೋಡಗನ ಕಂಬಳಿ ನುಂಗಿತ್ತು ಗುಹೇಶ್ವರ. ಧ್ಯಾನಕ್ಕೆ ಅಂತ ಕೂತ್ಕೋತೇವೆ, ಮನಸ್ಸು ಅನ್ನೋ ಮಂಗ ಏನು ಮಾಡ್ತದೆ, ಜಿಗದಾಡ್ಕೊಂಡು ಜಿಗದಾಡ್ಕೊಂಡು ನಾವೊಂದು ರೌಂಡ್ ಹೋಗಿ ಬರ್ತೀನಿ, ಹೋಗ್ತದೆ, ಅದನ್ನೇ ನಮ್ಮನ್ನೇನು ಹೇಳಲ್ಲ ಕೇಳಲ್ಲ, ಹೋಗಿ ಬಿಡ್ತದೆ. ನೀನು ನಮ್ಮ ಶರೀರ ಕೂತಿರ್ತದೆ, ಅದು ಸಂತೆ ಒಂದು ರೀತಿ ಪೇಟೆ ತಿರ್ಕೊಂಬಂದು ಬಿಡ್ತದೆ, ಅದು ಎಲ್ಲೆಲ್ಲ ನೆನಪಿರ್ತದೆ, ಹೋಗಿ ಬಿಡ್ತದೆ. ಮತ್ತು ಧ್ಯಾನ ಎಲ್ಲ ಆಗ್ತತೆ, ನೋಡ್ತೇವೆ, ಅಲ್ಲೇ 5 ನಿಮಿಷ ಆಗೋಯ್ತು, ಕೆಲಸ ಟೈಮ್ ಆಗೋಯ್ತು, ಮಗು ಶಾಲೆಗೆ ಟೈಮ್ ಆಗೋಯ್ತು, ಸಮಯನೇ ಇಲ್ಲ ಧ್ಯಾನಕ್ಕೆ, ಟೈಮ್ ಎಲ್ಲಿದೆ? ಹಾಗಾದರೆ ಧ್ಯಾನ ಯಾವಾಗ ಬರ್ತದೆ? ಹಾಗಾದರೆ ಧ್ಯಾನ ಯಾವಾಗ ಕಲಿಯೋರು? ಅರ್ಪಿತವ ಮಾಡುವಡೆ ನಿನಗೆ ನೀನು ನಿತ್ಯ ತೃಪ್ತನು, ನಿತ್ಯನೇ ಮಂಗಳ ಮಾಡುವಡೆ ನಿನಗೆ ಅನಂತನಾಮಂಗಳ.
ಪರಮಾತ್ಮನೇ, 108 ನಾಮಾವಳಿ, 1008 ನಾಮಾವಳಿ, 1,00,008 ನಾಮಾವಳಿ ಅವನ್ನೆಲ್ಲ ಹೇಳಿಕೊಂಡು ನಿನ್ನನ್ನು ಒಲಿಸ್ಕೊಂಡು ಬಿಡ್ತೀನಿ ಅಂದರೆ ಸಾಧ್ಯವೇ? ಇನ್ನು ಒಂದೇ ಎರಡೇ ಹೆಸರು. ಧರ್ಮವನ್ನುವ ಒಂದು ಶಬ್ದಕ್ಕೆ 31 ಅರ್ಥಗಳಿದೆ. ದೇವರು ಎನ್ನುವ ಶಬ್ದಕ್ಕೆ ಅರ್ಥ ನಮಗೆ ಗೊತ್ತೇ? ದೇವರು ಎನ್ನುವ ಶಬ್ದಕ್ಕೆ ಎಷ್ಟು ಅರ್ಥಗಳಿದೆ ಎನ್ನುವುದು ನಮಗೆ ಗೊತ್ತೇ? ಗೊತ್ತಿಲ್ಲ. ಧ್ಯಾನ ಎನ್ನುವ ಶಬ್ದಕ್ಕೆ ಎಷ್ಟು ಅರ್ಥಗಳಿದೆ ಎನ್ನುವುದು ಗೊತ್ತೇ? ಧ್ಯಾನ ಯಾಕೆ, ಧ್ಯಾನ ಹೇಗೆ, ಧ್ಯಾನದ ಫಲಾಪೇಕ್ಷೆಗಳೇನು ಎನ್ನುವುದನ್ನು ನಾವು ತಿಳಿದುಕೊಂಡಿದ್ದೇವೆಯೇ? ಇಲ್ಲ. ಹೀಗೆ ಅಲ್ಲಮಪ್ರಭುದೇವರು ಎಂತಹ ದಾರಿಯಲ್ಲಿ ತಪಸ್ಸನ್ನು ನಡೆಸಿದ್ದಾರೆ. ಅವರು ಸಾಕ್ಷಾತ್ಕಾರ ಮಾಡಿಕೊಂಡಂಥ ವಿಸ್ತಾರವಾಗಿದೆ ಇದೆಲ್ಲ. ಎಂಥ ಮನಸ್ಸನ್ನು ಅವರು ಹೇಗೆ ನಿರೋಧಕ್ಕೆ ತಂದರು, ಹೇಗೆ ಆತ್ಮ ಸಾಕ್ಷಾತ್ಕಾರ, ಸತ್ಯ ಸಾಕ್ಷಾತ್ಕಾರ, ಜ್ಞಾನೋದಯ ಹೇಗಾಯಿತು. ಸಾವಿರದಳದ ಕಮಲದಲ್ಲಿ ತಾನಿಪ್ಪನು, ಸಾವಿರದಳದ ಕಮಲದಲ್ಲಿ ತಾನಿಪ್ಪನು, ಕೆಲ್ಲಾವರ ಪುಷ್ಪದ ನೇಮವೆಂತೋ. ಸಾವಿರದಳದ ಪುಷ್ಪದಲ್ಲಿ ತಾನಿಪ್ಪನು, ಕೆಲ್ಲಾವರ ಪುಷ್ಪದ ನೇಮವೆಂತೋ. ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು ಗುಹೇಶ್ವರ ನಿಮ್ಮ ಶರಣ. ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು ಗುಹೇಶ್ವರ ನಿಮ್ಮ ಶರಣ. ಸಾವಿರದಳದ ಕಮಲದಲ್ಲಿ ತಾನಿಪ್ಪನು, ಕೆಂದಾವರ ಪುಷ್ಪದ ನೇಮವೆಂತೋ. ಸಾವಿರದಳದ ಕಮಲದಲ್ಲಿ ತಾನಿಪ್ಪನು. ಯೋಗದ ಪರಿಭಾಷೆಯಲ್ಲಿ ನಮ್ಮ ಮೆದುಳನ್ನು ಸಹಸ್ರಾರ, ಅಲ್ಲಿ ಸಾವಿರ ದಳದ ಕಮಲ ಅರಳಿದೆ. ಇಲ್ಲಿ ನಿರಂತರವಾಗಿ ಧ್ಯಾನಸ್ಥಿತರಾದಂಥ ಅಲ್ಲಮ ಪ್ರಭುದೇವರು ಇನ್ನು ಹೊರಗಡೆ ಇರ್ತಕ್ಕಂಥ ಪತ್ರ ಪುಷ್ಪಗಳನ್ನು ಬಿಡಿಸಿ ತಂದು ಪೂಜೆ ಮಾಡುವ ಅವಶ್ಯಕತೆ ಆದರೆ ಎಲ್ಲಿದೆ? ಪುಷ್ಪದಾಲೇಮವೆಂತೋ ಮುಟ್ಟಿದ ಪರಿಮಳವ ಮುಟ್ಟದೆ ಕೊಯ್ವನು ಗುಹೇಶ್ವರ ನಿಮ್ಮ ಶರಣ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.